ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. Uchangidurga ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷ ಗ್ರಾಮ ಸಭೆ. ಹರಪನಹಳ್ಳಿ ತಾಲೂಕಿನ ಉಚ್ಚಂಗಿದುರ್ಗ ಗ್ರಾಮ ಪಂಚಾಯಿತಿಯಲ್ಲಿ ಉಪಾಧ್ಯಕ್ಷರಾದ ಮಡ್ರಳ್ಳಿ ಕೆಂಚಪ್ಪರ ಅಧ್ಯಕ್ಷತೆಯಲ್ಲಿ ಜಲಜೀವನ ಮಿಷನ್ ಕಾಮಗಾರಿ ಬಗ್ಗೆ ವಿಶೇಷ ಸಭೆಯನ್ನು ಕರೆಯಲಾಗಿತ್ತು. ಉಪಾಧ್ಯಕ್ಷ ಮಡ್ರಳ್ಳಿ ಕೆಂಚಪ್ಪನವರು ಮಾತನಾಡಿ, ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜಲಜೀವನ ಮಿಷನ್ ಮನೆ ಮನೆಗೆ ನೆಲ್ಲಿ ಕಾಮಗಾರಿ ಪೂರ್ಣಗೊಂಡಿಲ್ಲ, ಗುಡ್ಡದ ಮೇಲಿನ ಕಾಮಗಾರಿ ನಡೆದಿಲ್ಲ, ಇನ್ನು ಎಲ್ಲ ವಾರ್ಡ್ಗಳಲ್ಲಿ ಇನ್ನೂ ಬಾಕಿ ಕಾಮಗಾರಿ ಇದೆ. ಕಾಮಗಾರಿ ಪೂರ್ಣಗೊಳ್ಳುವವರೆಗೂ ನಮ್ಮ ಪಂಚಾಯಿತಿ ಕಡೆಯಿಂದ ನಮ್ಮ ವ್ಯಾಪ್ತಿಗೆ ತೆಗೆದುಕೊಳ್ಳುವುದಿಲ್ಲ ಎಂದು ಹೇಳಿದರು. ಪಿ ಡಿ ಒ ಪರಮೇಶ್ವರಪ್ಪ ಮಾತನಾಡಿ, ಅಧ್ಯಕ್ಷ, ಉಪಾಧ್ಯಕ್ಷ, ಸರ್ವ ಸದಸ್ಯರು, ಊರಿನ ಮುಖಂಡರ ಸಮ್ಮುಖದಲ್ಲಿ ಸಭೆ ನಡೆಸಿ ಜಲ ಜೀವನ ಮಿಷನ್ ಕಾಮಗಾರಿಯ ಬಗ್ಗೆ ಚರ್ಚಿಸಿ ಎಲ್ಲ ವಾರ್ಡ್ಗಳಲ್ಲಿ ಪೈಪ್ಲೈನ್ನಲ್ಲಿ ಅಳವಡಿಕೆ ವೀಕ್ಷಣೆ ಮಾಡಿ ಕಾಮಗಾರಿ ಪೂರ್ಣಗೊಳಿಸಿದ ನಂತರ ಬಾಕಿ ಇರುವ ನೆಲ್ಲಿಗಳನ್ನು ಕ್ರಿಯಾಯೋಜನೆಗೆ ಸಲ್ಲಿಸಿ ಕಾಮಗಾರಿ ಸಂಪೂರ್ಣವಾಗುವವರೆಗೂ ಪಂಚಾಯಿತಿ ವ್ಯಾಪ್ತಿಗೆ ತೆಗೆದುಕೊಳ್ಳುವುದಿಲ್ಲ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಂಕ್ಲಪ್ಪರ ಸಿದ್ದಪ್ಪ, ಕೆ ಮಂಜಪ್ಪ, ಹಾಲೇಶ್, ಅಜ್ಜಯ್ಯ, ಚಿಂಚಿಲಮ್ಮ, ಅತಾವುಲ್ಲಾ ಸಾಹೇಬ್, ದಂಡಪ್ಪ, ಮುಖಂಡರಾದ ಶಿಲ್ಪಾ ಉಮೇಶ್ ನಾಯ್ಕ್, ಭರಮಣ್ಣ, ಜಿಲ್ಲಾ ಪಂಚಾಯಿತಿ ಅಧಿಕಾರಿ ಮಲ್ಲಿಕಾರ್ಜುನ್, ಗುತ್ತಿಗೆದಾರ ರಘುನಾಯ್ಕ್, ಕಾರ್ಯದರ್ಶಿ ರಾಜಣ್ಣ, ಎಸ್ ಡಿ ಎ ದಂಡಪ್ಪ ಹಾಗೂ ಸಿಬ್ಬಂದಿ ವರ್ಗದವರು ಮತ್ತು ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಈಗ ಗುಡ್ಡದ ಮೇಲೆ ಇದು ಎಸ್ಟಿಮೇಟ್ ಅಲ್ಲಿ ಬಿಟ್ಟು ಯಾಕೆ ಬಿಟ್ಟು ಹಳೇದು ಹೆಂಗ್ ಬಂದು ಕಳ್ಸಿದಾರ ಅದು ಮಾಹಿತಿ ಇದ್ದಿಲ್ಲ. ಈಗ ಹೊಸದಾಗಿ ಮಾಡಿ ಕಳ್ಸಿದ್ರೆ ಕಂಪಲ್ಸರಿ ಈಗ ಸ್ಪೀಡ್ ಇದೆ ವರ್ಕ್. ಯಾಕಂದ್ರೆ ಇಪ್ಪತ್ತೈದರೊಳಗೆ ಮುಗಿಸ್ಬೇಕಂತಂದ್ರೆ ಜಲಜೀವನ್ ಮಿಷನ್ ಇಪ್ಪತ್ನಾಲ್ಕಕ್ಕೆ ಮುಗಿಸ್ಬೇಕನ್ನೋದು ಪ್ಲಾನ್ ಇತ್ತು. ಇಪ್ಪತ್ನಾಲ್ಕಕ್ಕೆ ಆಗಿಲ್ಲ, ಇಪ್ಪತ್ತೈದಕ್ಕೆ ಡಿಸೆಂಬರ್ ಮೂವತ್ತೊಂದರ ಒಳಗೆ ಮುಗಿಸ್ಬೇಕಂತ ಪ್ಲಾನ್ ಇದೆ. ಈಗ ಅದಕ್ಕೋಸ್ಕರ ಎಲ್ಲರಿಗೆ ನಾವು ರೀ ಎಸ್ಟಿಮೇಟ್ ಕಳಿಸ್ತಾ ಇದ್ದಾರೆ. ಅಂದ್ರೆ ಎಷ್ಟಿನಲ್ಲಿ ಬಿಟ್ಟು ಹೋಗಿದ್ದಾವೆ, ಎಷ್ಟಿನಲ್ಲಿ ಯಾವ ಕಡೆ ಬಿಟ್ಟು ಹೋಗಿದ್ದಾವೆ, ಎಷ್ಟು ಪೈಪ್ ಲೈನ್ ಬಿಟ್ಟು ಹೋಗಿದೆ ಅನ್ನೋದು ಆ, ಈಗ ಎಲ್ಲಾ ಪಂಚಾಯತಿ ಮಾಹಿತಿ ಕಳಿಸಿದೆ. ಆಲ್ಮೋಸ್ಟ್ ಎಲ್ಲಾ ಪಂಚಾಯತಿ ಕಳಿಸ್ತಾ ಇದಾರೆ. ಈಗ ನಿಮ್ಮ ಪಂಚಾಯತಿಲಿ ಈಗ ಎಷ್ಟು ನಲ್ಲಿ ನೋಡ್ಕೊಂಡು ಆಮೇಲೆ ಇವ್ರಿಗೆ ಆಗಿರೋ ಸ್ಯಾಂಕ್ಷನ್ ಎಷ್ಟಿದೆ ಅಂತ ನೋಡ್ಕೊಂಡು ಮೂರ್ ಸಾವಿರದ ಎಂಬತ್ತೆಂಟು ನಲ್ಲಿ ಇವ್ರಿಗೆ ಆಗಿದೆ. ಈಗ ಪ್ರೆಸೆಂಟ್ ಮಾಡ್ತಾರೆ ಕಾಂಟ್ರಾಕ್ಟರ್ಗೆ ಅವ್ರಿಗೆ ಅವ್ರು ಎಷ್ಟು ಮಾಡಿದ್ದಾರೆ, ಅದ್ರ ಮೇಲೆ ಇನ್ನೂ ಅಡಿಷನಲ್ ಎಷ್ಟು ಬಂದಿದ್ದಾರೆ, ಆಮೇಲೆ ಪೈಪ್ ಲೈನ್ ಅನ್ನು ಯಾವ ಕಡೆ ಮಾಡ್ಬೇಕು ಅನ್ನೋದು ಕೂಡ ಎಸ್ಟಿಮೇಟ್ ರೀ ಎಸ್ಟಿಮೇಟ್ ಮಾಡ್ಕೊಂಡು ಅದು ಮಟ್ಟಿಗೆ ಇಮಿಡಿಯೇಟ್ಲಿ ಬರ್ತವೆ. ಯಾಕಂದ್ರೆ ನಾವು ಜಲಜೀವನ್ ಮಿಷನ್ ಮುಗಿಸ್ಬೇಕು, ಇಪ್ಪತ್ತ್ ನಾಲ್ಕಕ್ಕೆ ಮುಗಿಸ್ಬೇಕಂದ್ರೆ ಆಗಿಲ್ಲ. ಮತ್ತೆ ಗಡುವು ಲಾಸ್ಟ್ ಇಪ್ಪತ್ತೈದು ಡಿಸೆಂಬರ್ ಮೂವತ್ತೊಂದರ ಮಟ್ಟ ಕೊಟ್ಟಿದ್ದಾರೆ. ಅಷ್ಟರೊಳಗೆ ಕಂಪ್ಲೀಟ್ ಆಗ್ಬೇಕು, ಎಲ್ಲ ಮನೆಗೆ ನೀರು ಹೋಗ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಪೂರ್ವ ಸಭೆಗಳು ಈ ತರ ಮಾಡ್ರಿ, ಏನಿದೆ ಅಲ್ಲಿ ಫೀಲ್ಡ್ ಬ್ಯಾಕ್ ತಿಳ್ಕೊಳ್ರಿ, ಆ, ಅಲ್ಲಿಂದ ಏನ್ ಬರ್ತಾ ಇದೆ, ಏನು ಇನ್ನು ಮಾಡಕ್ ಸಾಧ್ಯತೆ ಐತಿ, ಹಿಂದಿನ ಬರ್ತಾರೆ, ಏನು ಕೊರೆಯಲಿಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ಜೆ ಪೈಪ್ ಹಾಕೋ ಚಾನ್ಸಸ್ ಇರುತ್ತೆ, ಜೆ ಪೈಪ್ ಹಾಕ್ಬೋದು. ಇಲ್ಲಾಂದ್ರೆ ಅದು ಕೊಡೋದು ಎಚ್ ಡಿ ಪೈಪ್ ಹಾಕ್ಬೇಕಂದ್ರೆ ಎಚ್ ಡಿ ಪೈಪ್ ಕೂಡ ನಾವು ಸ್ಯಾಂಕ್ಷನ್ ಮಾಡಿಸ್ಬೋದು. ಅದು
ನನ್ನ ಹೆಸರು ಪರಮೇಶ್ವರಪ್ಪಯ್ಯನ, ಉಚ್ಚಂಗಿದುರ್ಗ ಗ್ರಾಮ ಪಂಚಾಯತಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇಂದು ನಮ್ಮ ಗ್ರಾಮ ಪಂಚಾಯತಿ ಉಚ್ಚಂಗಿದುರ್ಗ ಗ್ರಾಮದಲ್ಲಿ ಜೆ ಜೆ ಎಮ್ ವಿಚಾರವಾಗಿ ಆ, ಎಲ್ಲ ಸರ ಅಧ್ಯಕ್ಷರನ್ನು, ಉಪಾಧ್ಯಕ್ಷರನ್ನು ಮತ್ತು ಎಲ್ಲ ಗ್ರಾಮಗಳ ಸರ್ವ ಸದಸ್ಯರನ್ನು ಕರೆದುಕೊಂಡು ಇವತ್ತು ಸಭೆಯನ್ನು ನಡೆಸಿದ್ವಿ. ಆ ಸಭೆಯಲ್ಲಿ ನಮ್ಮ ಗ್ರಾಮದಲ್ಲಿ ಎಷ್ಟು ಜೆ ಜೆ ಎಮ್ ನಲ್ಲಿಗಳನ್ನು ಅಳವಡಿಸಿದ್ದಾರೆ, ಎಲ್ಲೆಲ್ಲಿ ಪೈಪ್ಲೈನ್ ಆಗಬೇಕಾಗಿತ್ತು, ಇನ್ನು ಎಲ್ಲೆಲ್ಲಿ ಪೈಪ್ಲೈನ್ ಆಗಬಾರ್ದು ಅನ್ನೋದನ್ನು ಆ ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚಿಸಿ ಚರ್ಚೆಯನ್ನು ಮಾಡಿದ್ವಿ. ಅದಾದ ಮೇಲೆ ನಾವು ಇಷ್ಟು ಯಾವುದು ಆ, ನಲ್ಲಿಗಳನ್ನು ಹಾಕಿಲ್ಲ, ಯಾವ್ದನ್ನ ಪೈಪ್ಲೈನ್ ಮಾಡಿಲ್ಲ, ಅದನ್ನು ಮುಂದಿನ ದಿನಗಳಲ್ಲಿ ಆ, ಕ್ರಿಯಾಯೋಜನೆಯನ್ನು ಮತ್ತೊಂದು ಆ, ಸಲ್ಲಿಸಿ, ಜಿಲ್ಲಾ ಪಂಚಾಯತಿ ಕ್ರಿಯಾಯೋಜನೆ ಸಲ್ಲಿಸಿ ಅದನ್ನು ಎಸ್ಟಿಮೇಟ್ ಮಾಡಿ ಮತ್ತೆ ನಾವು ಮಾಡ್ತೀವಿ ಅಂತಂದೇಳಿ ಅವರು ಜೆ ಜೆ ಎಮ್ನ ಕಾಂಟ್ರಾಕ್ಟ್ರು ಮತ್ತು ಅವರು ಇವರು ಇಂಜಿನಿಯರ್ ಬಂದು ಹೇಳಿದರು. ಅದೇ ವಿಚಾರವಾಗಿ ನಮ್ಮ ಮೆಂಬರ್ಗಳಾದರೂ ಕೂಡ ಅವ್ರಿಗೆ ಸಾಥನ್ನು ಕೊಟ್ಟಿದ್ದಾರೆ. ಆದರೆ.
ನಾವು ಉಚ್ಚಂಗಿದುರ್ಗ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಮಡ್ರಳ್ಳಿ ಕೆಂಚಪ್ಪ ಅಂತ. ಇವತ್ತು ವಿಶೇಷ ಗ್ರಾಮ ಸಭೆ ಈ ಜೆ ಜೆ ಎಮ್ನವ್ರನ್ನ ಕರೆದಿದ್ದು ನಮ್ಮ ಊರ ಬಗ್ಗೆ, ಕೆಲಸದ ಬಗ್ಗೆ. ಇವತ್ತು ನಮ್ಮ ಕೆಲಸದ ನಮ್ಮೂರ ಕೆಲಸ ತೊಂಬತ್ತು ಪರ್ಸೆಂಟ್ ಆಗೈತಿ, ಇನ್ನೊಂದು ಹತ್ತು ಪರ್ಸೆಂಟ್ ಐತಿ. ಅದನ್ನೆಲ್ಲ ಕೆಲಸ ಕಂಪ್ಲೀಟ್ ಆದಮೇಲೆ ನಾವು ಹ್ಯಾಂಡ್ ಓವರ್ ಕೊಡ್ತಾವಂತಂದು ಅವರಿಗೆ ಹೇಳಿದ್ದೇವೆ. ಅದು ಕೆಲಸ ಕಂಪ್ಲೀಟ್ ಆಗಿದ್ರೆ ಯಾವ ಕಾರಣಕ್ಕೂ ನಾವು ಹ್ಯಾಂಡ್ ಓವರ್ ಕೊಡಲ್ಲ. ಇನ್ನೂ ಹೊಸ ನಲ್ಲಿಗಳು ಹಾಕೋವು ಅದಾವು, ಆಮ್ಯಾಗ ಅಲ್ಲದಲ್ಲೇ ಬಿಟ್ಟಿದಾರೆ, ಅವನ್ನೆಲ್ಲ ಕ್ಲಿಯರ್ ಮಾಡಿಂದ ನಾವು ಹ್ಯಾಂಡ್ ಓವರ್ ಕೊಡ್ತೀವಿ.